ಜನಕ ಟ್ರೈಲರ್ ಹಾಡು ಬಿಡುಗಡೆ. ತಂದೆ ಮಗನ ಬಾಂಧವ್ಯದ ಕತೆ, ಮಗನ ಕನಸಿಗೆ ತಾಯಿಯೇ ಬಂಡವಾಳ. ತಂದೆ ಮಗನ ಸುತ್ತ ನಡೆಯೋ ಹೃದಯ ಸಂಗಮ ಕಥಾಹಂದರ ಹೊಂದಿರುವ ಚಿತ್ರ ಜನಕ ಬಿಡುಗಡೆಗೆ ಸಿದ್ಧವಾಗಿದೆ. ಮನು ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡುವ ಜೊತೆಗೆ ಚಿತ್ರದ ನಾಯಕನಾಗೂ ಅಭಿನಯಿಸಿರುವ ಈ ಚಿತ್ರದ ಟ್ರೇಲರ್ ಬಿಡುಗಡೆ ಹಾಗೂ ಎರಡು ಹಾಡುಗಳ ಪ್ರದರ್ಶನ ಕಾರ್ಯಕ್ರಮ ಕಲಾವಿದರ ಸಂಘದ ಆವರಣದಲ್ಲಿ ನೆರವೇರಿತು. ಓಂಶಕ್ತಿ ಕ್ರಿಯೇಷನ್ಸ್ ಲಾಂಛನದಲ್ಲಿ ನಾಯಕನ ತಾಯಿಯೂ ಆದ ಎ ಪ್ರೇಮ ಅವರು ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಮನು ಹಾಗೂ ಅವರ ತಾಯಿ ಇಬ್ಬರು ಸಿನಿಮಾ ಪ್ರೇಮಿಗಳು. ನನ್ನ ತಾಯಿಯ ಆಸೆಯಂತೆ ತಾನು ನಿರ್ದೇಶನ ಹಾಗೂ ನಟನೆ ಎರಡನ್ನು ನಿಭಾಯಿಸಿದ್ದೇನೆ ಎಂದು ನಾಯಕ ಮನು ಹೇಳಿದರು. ಕಳೆದ 2 ವರ್ಷಗಳ ಹಿಂದೆಯೇ ಈ ಚಿತ್ರದ ಕತೆ ರೆಡಿ ಮಾಡಿಕೊಂಡು ಚಿತ್ರೀಕರಣ ಆರಂಭಿಸಿದೆವು. ಚಿತ್ರದಲ್ಲಿ ತಂದೆಗೆ ತನ್ನ ಮಗನನ್ನು ಒಬ್ಬ ಡಾಕ್ಟರ್ ಮಾಡಬೇಕೆಂಬ ಆಸೆ, ಅದಕ್ಕಾಗಿ ಮಗನನ್ನು ಮೆಡಿಕಲ್ ಓದಿಸುತ್ತಾನೆ. ಚಿತ್ರದಲ್ಲಿ ಇಬ್ಬರು ನಾಯಕಿಯರಿದ್ದು, ಹಳ್ಳಿಯಲ್ಲಿ ಮೊದಲ ನಾಯಕಿ ಇದ್ದರೆ ನಾಯಕ ಕಾಲೇಜು ಓದುವಾಗ ಒಬ್ಬ ಹುಡುಗಿಯ ಜೊತೆ ಲವ್ ಆಗುತ್ತದೆ. ನಾಯಕ ತಂದೆಯ ಆಸೆಯಂತೆ ಡಾಕ್ಟರ್ ಆಗ್ತಾನಾ ಇಲ್ವಾ ಅನ್ನೋದೇ ಜನಕ ಚಿತ್ರದ ಕಾನ್ಸೆಪ್ಟ್. ಚಿತ್ರದಲ್ಲಿ 5 ಹಾಡುಗಳಿದ್ದು, ರಾಘವ ಸುಭಾಷ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಫ್ಯಾಮಿಲಿ ಎಂಟರ್ಟೈನರ್ ಜೊತೆಗೆ ಸಸ್ಪೆನ್ಸ್, ಆಕ್ಷನ್ ಕೂಡ ಚಿತ್ರದಲ್ಲಿದೆ. ಹಂಪಿ, ಹೊಸಪೇಟೆ, ಮಲ್ಲಾಪುರ ಸುತ್ತಮುತ್ತ ಸುಮಾರು 50 ದಿನಗಳ ಕಾಲ ಚಿತ್ರದ ಚಿತ್ರೀಕರಣ ನಡೆಸಿದ್ದೇವೆ ಎಂದರು. ಇನ್ನು ಈ ಚಿತ್ರದಲ್ಲಿ ರಕ್ಷಾ ಹಾಗೂ ಶಾಲಿನಿ ನಾಯಕಿಯರಾಗಿ ಕಾಣಿಸಿಕೊಂಡಿದ್ದು, ಸುರೇಶ್ ಬಾಬು, ರಾಜಲಕ್ಷ್ಮಿ, ಆನಂದ್ ಮುಂತಾದವರು ಉಳಿದ ತಾರಾಗಣದಲ್ಲಿದ್ದಾರೆ. ರಣಧೀರ ಅವರ ಛಾಯಾಗ್ರಹಣ, ಕೌರವ್ ವೆಂಕಟೇಶ್ ಅವರ ಸಾಹಸ ಸಂಯೋಜನೆ, ಸಲಾಂ ವೀರೋಲಿ ಅವರ ಹಿನ್ನೆಲೆ ಸಂಗೀತವಿದೆ. ಈಗಾಗಲೇ ಚಿತ್ರೀಕರಣ ಹಾಗೂ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನು ಮುಗಿಸಿಕೊಂಡು ಪ್ರಥಮ ಪ್ರತಿ ಸಿದ್ಧವಾಗಿದ್ದು, ಸದ್ಯದಲ್ಲೇ ಸೆನ್ಸಾರ್ ಮನೆಗೆ ತೆರಳಲಿದೆ. ಮುಂದಿನ ತಿಂಗಳ ವೇಳೆಗೆ ಚಿತ್ರವನ್ನು ರಿಲೀಸ್ ಮಾಡುವ ಯೋಜನೆ ಚಿತ್ರತಂಡಕ್ಕಿದೆ.
ಹೆಸರು ಮನು ಅಂತ. ನಾನು ಈಗ ಹೊಸದಾಗಿ ಚಲನಚಿತ್ರಕ್ಕೆ ಹೆಜ್ಜೆ ಇಟ್ಟಿದ್ದೀನಿ. ನನ್ನ ಹೆಸರು ಇವಾಗ ನನ್ನ ಚಿತ್ರ ಹೆಸರು ಜನಕ ಅಂತ. ನಾನೇ ಡೈರೆಕ್ಷನ್ ಕಮ್ ಹೀರೋ ಮಾಡಿದ್ದೀನಿ. ನಮ್ಮ ತಾಯಿಯವರೇ ಪ್ರೊಡ್ಯೂಸರು. ಹೀರೋಯಿನು ಇಬ್ಬರಿದ್ದಾರೆ. ಒಬ್ಬಳನ್ನ ಅಲ್ಲಿ ಹಳ್ಳಿಯಲ್ಲಿ ಮೀಟ್ ಮಾಡ್ತೀನಿ, ಇನ್ನೊಬ್ಳು ಕಾಲೇಜಲ್ಲಿ ಮೀಟ್ ಮಾಡ್ತೀನಿ. ತಂದೆಗೆ ಹುಷಾರಿಲ್ದಿರುವಾಗ ಇಬ್ಬರನ್ನೂ ಮೀಟ್ ಮಾಡ್ತೀನಿ. ನಾನು ತಂದೆದು ನಂದು ಒಂದು ಸ್ಟೋರಿ. ತಂದೆಗೆ ಒಂದು ಆಸೆ ಇರುತ್ತೆ ಮಗನ್ನ ಚೆನ್ನಾಗಿ ಓದಿಸ್ಬೇಕು ಅಂತ. ಸೊ ತಂದೆ ಕಷ್ಟಪಡ್ತಾರೆ, ನಾನು ಆ ಕಷ್ಟಕ್ಕೆ ಜೊತೆಗೆ ಇರ್ತೀನಿ. ಒಂದು ಹಳ್ಳಿ ಸ್ಟೋರಿ ಇದು. ನಮ್ಮ ಕುಟುಂಬ ಸಣ್ಣ ಕುಟುಂಬ, ಬಡವರು, ದೊಡ್ಡ ವ್ಯಕ್ತಿಯಾಗಿ ಅಂತ ನಮ್ಮ ತಂದೆ ನನ್ನ ಮಾಡಬೇಕು ಅಂತ ಚಿತ್ರದಲ್ಲಿ ಒಂದು ಆಸೆ ಇಟ್ಟಿರ್ತಾರೆ. ಸೊ ಆ ಜರ್ನಿಯಲ್ಲಿ ಇಬ್ಬರು ಹೀರೋಯಿನ್ ಸಿಗ್ತಾರೆ.
ಹೀರೋಯಿನ್ ಸಿಕ್ಕಿದಾಗ ತಂದೆಯವ್ರಿಗೆ ಹೆಲ್ಪ್ ಮಾಡೋದಾಗಲಿ ಅವರು ಮಾಡ್ತಾರೆ. ಸೊ ನಾವು ಹಂಗೆ ಹತ್ರ ಆಗ್ತೀವಿ. ಸೊ ಅದು ಎಂಡಲ್ಲಿ ಒಂದು ಥ್ರಿಲ್ ಇದೆ, ಒಂದು ಸಸ್ಪೆನ್ಸ್ ಇದೆ, ಟ್ವಿಸ್ಟ್ ಇದೆ, ಒಂದು ಅದು ಫೈಟ್ಸ್ ಇದೆ, ಸಾಂಗ್ಸ್ ಇದೆ, ಒಂದೊಂದು ತಂಡ ಇದೆ. ನಾನು ಒಬ್ಬನೇ ಇರಲಿಲ್ಲ, ನನ್ನ ಜೊತೆ ತುಂಬ ಜನ ಇದ್ದರು. ಸೊ ತುಂಬ ನಾನು ಶಾರ್ಟ್ ಮೂವೀಸ್ ಎಲ್ಲ ಡೈರೆಕ್ಟ್ ಮಾಡಿದ್ದೀನಿ, ಆ್ಯಕ್ಟ್ ಮಾಡಿದ್ದೀನಿ, ಮತ್ತು ಸಾಂಗ್ಸು, ಆಲ್ಬಮ್ ಸಾಂಗ್ಸ್ ಆಗಲಿ ಮಾಡಿದ್ದೀನಿ. ಸೊ ಅದ್ರಲ್ಲಿ ಮಾಡಿದಾಗ ಅದೊಂದು ಎಕ್ಸ್ಪೀರಿಯೆನ್ಸ್ ಇತ್ತು. ಸೊ ಅಲ್ಲಿ ಬಳಕೆ ಮಾಡಿಕೊಂಡು ನಾನು ಸ್ವಲ್ಪ ಎಜುಕೇಷನ್ ಎಲ್ಲ ಮಾಡಿದ್ದೀನಿ. ಸೊ ನನಗೂ ಅದರದ್ದೆಲ್ಲ ಗ್ರಾಫಿಕ್ಸು 4D 3 ಎಲ್ಲ ಬರುತ್ತೆ. ಸೊ ಅದ್ರದ್ದೊಂದು ಮೈಂಡ್ಸೆಟ್ ಇಟ್ಕೊಂಡು, ಸೊ ಕ್ಯಾಮ್ರಾದು ಕರ್ನಾಟಕ ಲೆವೆಲ್ ಫೋಟೋಗ್ರಫಿ ಎಲ್ಲ ಮಾಡಿದ್ದೀನಿ ನಾನು. ಸೊ ಆ ಫೋಟೋಗ್ರಫಿ, ಸಿನಿಯೋಗ್ರಫಿ ಎಲ್ಲ ಮಾಡಿದ್ದೀನಿ. ಸೊ ಅದ್ರದ್ದು ಒಂದು ಐಡಿಯಾ ಮತ್ತು ಸಿನಿಮಾ ಹುಚ್ಚಿದೆ. ಸೊ ಒಂದು ಸಿನಿಮಾ ನಾವು ಆಡಿಯನ್ಸ್ ಆಗಿ ಮುಂದೆ ಕುತ್ಕೊಂಡು ನೋಡಬೇಕಾದ್ರೆ ಅದು ಹಿಂಗಿಂದ ಮಾಡ್ಬೋದು, ಹಂಗಿಂದ ಮಾಡ್ಬೋದು, ಅದೊಂದು ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ನಾವು ಅಲ್ಲಿ ಸ್ಟ್ಯಾಂಡ್ ನಿಂತ್ಕೊಂಡಾಗ ನಾವು ಈ ಥರ ಮಾಡ್ಬೋದಲ್ಲ ಅಂತ ಅದು. ಸೊ ನನಗೆ ಅದು ಅಷ್ಟು ಕಷ್ಟ ಆಗಿಲ್ಲ. ಅಲ್ಲಿ ಕಷ್ಟ ಇರುತ್ತೆ, ಅದು ಅದೇ ನಮ್ಮದು ಒಬ್ಬ ಡೈರೆಕ್ಟರ್ ಮೇಲೆ ಅದೊಂದು ಸಿನಿಮಾ ಅನ್ನೋದು ಒಂದು ನಮ್ಮ ಮಗು, ಅದು ನಾವು ಅದನ್ನು ಹೆಂಗೆ ತೊಗೊಂಬರ್ತೀವಿ ಹಂಗೆ. ಸೊ ನಾವು ಕಷ್ಟಪಟ್ವಿ. ನನ್ನ ಜೊತೆ ಎಷ್ಟೊಂದು ಜನ ಇದ್ದರು, ನಾನು ಒಬ್ಬನೇ ಇರಲಿಲ್ಲ, ನನ್ನ ಜೊತೆ ನನ್ನ ತಾಯಿ ಇದ್ದರು ಸ್ವಂತವಾಗಿ, ನನ್ನ ಪಕ್ಕದಲ್ಲೇ ಇದ್ದರು, ಮತ್ತು ನಮ್ಮ ಅಣ್ಣ ಇದ್ದ ಜೊತೆಗೆ. ಸೊ ಶೂಟಿಂಗಲ್ಲಿ ಕಷ್ಟ ಆಯಿತು, ಬಟ್ ನಾವೆಲ್ಲ ಇದ್ವಿ. ಸೊ ಅದೊಂದು ಮುಗಿಸ್ಕೊಂಡು 1.5 ತಿಂಗಳು ಒಂದು 50 ದಿನ ಶೂಟ್ ಮಾಡ್ಕೊಂಬಂದ್ವಿ. ಬಂದು ಒಂದು ವರ್ಷದೊಳಗಡೆ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ಇವಾಗೆಲ್ಲ ಮುಗ್ದಿದೆ, ಸೆನ್ಸರ್ ಕಳಿಸ್ಬೇಕಷ್ಟೆ. ಪ್ರೇಕ್ಷಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ನಾನು ಇವಾಗ ಹೊಸ್ದಾಗಿ ಕಾಲಿಟ್ಟಿನೋ, ನನ್ನ ಹೆಸರು ಮನು ಅಂತ, ನಾವು ಹೊಸ್ದಾಗಿ ಕಾಲಿಟ್ಟಿವಿ. ದಯವಿಟ್ಟು ನನ್ನ ಎಂಕರೇಜ್ ಮಾಡಬೇಕು, ನನ್ನ ಬೆಳೆಯೋಕ್ಕೆ ನೀವು ಅವಕಾಶ ಮಾಡಬೇಕು. ಇದು ನಾನು ಹೃದಯದಿಂದ ಕೋರ್ಕೊತೀನಿ.
ಹೆಸರು ಪ್ರೇಮ ಅಂತ. ನನ್ನ ಮಗನಿಗೋಸ್ಕರ ನಾನು ಜನಕ ಅನ್ನೋ ಮೂವಿನ ಕಷ್ಟಪಟ್ಟು ತೆಗ್ದಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀನಿ. ನಮ್ಮ ಮಗ ಮನೋಜು ಮತ್ತು ನಮ್ಮ ದೊಡ್ಡ ಮಗ ನವೀನು ಎಲ್ಲರೂ ಸೇರಿ ಇದರಲ್ಲಿ ಕೆಲಸ ಮಾಡಿ ಮುಂದೆ ತಂದಿದ್ದೀವಿ. ಎಲ್ಲರೂ ನೋಡಿ ನಮಗೆ ಆಶೀರ್ವಾದ ಮಾಡಿ ನಮ್ಮನ್ನು ಉಳಿಸಿ ನಮ್ಮ ಮಗನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಚಿಕ್ಕ ವಯಸ್ಸಿಂದ ನನ್ನ ತಮ್ಮನಿಗೂ ನನಗೂ ತುಂಬ ಪಿಕ್ಚರ್ ಹುಚ್ಚು. ಪಿಕ್ಚರ್ ಅಂದರೆ ಕದ್ದು ಕದ್ದು ಥಿಯೇಟ್ರಲ್ಲಿ ನುಗ್ಗಿ ಹೋಗಿ ನನ್ನ ತಮ್ಮ ನಾವು ಫಿಲಮ್ ನೋಡ್ತಾಯಿದ್ದೋ. ನಮ್ಮಮ್ಮ ಹತ್ರ ಚೆನ್ನಾಗಿ ಒದೆ ತಿನ್ನೋದು. ಮತ್ತು ವಿಷ್ಣುವರ್ಧವ್ರ ಮನೆಗೆ ಒಂದು ಸರಿ ಹೋಗಿದ್ದು ಚಿಕ್ಕ ವಯಸ್ಸಲ್ಲಿ, ತಪ್ಸ್ಕೊಂಡು ನುಗ್ಗಿ ಹೋಗಿದ್ದು. ಅವ್ರು ನಾವು ನುಗ್ಗಿ ಹೋಗೋದು ನೋಡಿ ವಿಷ್ಣುವರ್ಧನ್ ಅವ್ರು ನಮ್ಮನ್ನು ಕರೆದು ಮುತ್ತಿಟ್ಟು ಬಿಸ್ಕೆಟ್ ಕೊಟ್ಟು ಕಳಿಸಿದ್ರು. ಮತ್ತು ರಾಜ್ಕುಮಾರ್ ಅವ್ರು ನೋಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಅವ್ರೂ ನಾಗರ ಹಾವುನೋ ನಾಗರ ಎಡೆನೋ ಫಿಲಮ್ ತೆಗಿತಾಯಿದ್ರು ಪ್ಯಾಲೇಸ್ ಗ್ರೌಂಡಲ್ಲಿ. ಅಲ್ಲಿಗೂ ನಾವು ನಡ್ಕೊಂಡೆ, ಇಲ್ಲಿಂದನೇ ನಡ್ಕೊಂಡೋಗಿ ಇಲ್ಲಿಂದ ನಮ್ಮ ತಮ್ಮ ನಾವು ಅಲ್ಲೂ ನುಗ್ಗಿ ಅವರು ನಾವು ಬಿದ್ದೋಗ್ಬಿಟ್ಟು ಆವಾಗ ರಾಜ್ಕುಮಾರ್ ಅವ್ರು ಬಂದು ನಮಗೆಲ್ಲ ಪರ್ಚ್ಕೊಂಡು ರಕ್ತ ಎಲ್ಲ ಕೈ ಕಾಲಲ್ಲಿ ಬಂದಿತ್ತು. ಅವರೇ ಒರೆಸಿ ನಮಗೆಲ್ಲ, ಅಯ್ಯೋ ಇಷ್ಟು ಸಹ ಕಷ್ಟಪಡಬೇಡ್ರಮ್ಮ ಯಾಕಮ್ಮ ಅಂತೇಳಿ ನಮ್ಮ ತಮ್ಮ ತುಂಬ ಚಿಕ್ಕವನು ನೋಡಿ ನಮ್ಗೆ 5 ರೂಪಾಯಿ ನೋಟ್ ಕೊಟ್ಟು ರಾಜ್ಕುಮಾರ್ ಅವರು ನನಗೆ ಕೊಟ್ಟು ಕಳಿಸಿದ್ರು. ಅದು 5 ರೂಪಾಯಿ ನೋಟು ಇವತ್ತು ಮನೆಯಲ್ಲಿ ಉಂಡಿನಲ್ಲಿ ಹಂಗೆ ಇಟ್ಟಿದ್ದೀನಿ. ಅದನ್ನು ಏನೂ ಮಾಡಿಲ್ಲ. ಅದು ತುಂಬ ಆಸೆ ನನಗೆ, ಅದು ಹಂಗೆ ಇಟ್ಕೊಂಡಿದ್ದೀನಿ. ಇವತ್ತು ತರೋಣ ಅಂದ್ಕೊಂಡೆ, ಮರ್ತೋಗ್ಬಿಟ್ಟೆ. ತೋರ್ಸೋಕ್ಕೋಸ್ಕರ ತರೋಣ ಹೇಳೋಣ ಅಂತ ಮರ್ತೋಯ್ತು. ಹಂಗಾಗಿ ಅವಾಗಿಂದ ನಮಗೆ ಈ ಪಿಕ್ಚರ್ ಹುಚ್ಚು ತುಂಬ. ಹಂಗಾಗಿ ನಮ್ಮ ಮಗನ ಮೇಲೆ ಎಲ್ಲ ಚೆನ್ನಾಗವನಂತ ಹೇಳಿದ್ಮೇಲೆ ಆಸೆ ಆಯಿತು. ಕಷ್ಟಪಟ್ಟು ದುಡ್ಡುಗಳು ಅದು ಇದು ಮಾಡಿ ಏನೇನೋ ಮಾಡಿ ಒಡವೆ ಎಲ್ಲ ಮಾರಿ ಮಾಡಿಸಿದ್ದೀನಿ.